ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಂತಿಮಠ್. ಹೇಗಿದ್ರ ವೀಕ್ಷಕರೇ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ. ನೀವು ಕೂಡ ಚೆನ್ನಾಗಿದ್ದೀರಂತೆ ಭಾವಿಸುತ್ತೇನೆ. ಇವತ್ತಿನ ಸೋಮವಾರ ಸಂಚಿಕೆಯಲ್ಲಿ ಏನಪ್ಪಾ ಅಂದ್ರೆ, ನಾನು ಪ್ರತಿ ಸೋಮವಾರ ನಿಮಗೆ ಅಡುವಿನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇವತ್ತು ನಾನು ನಿಮಗೆ ಅಡವಿನ ಜೊತೆ ಅಂಗಾಭ್ಯಾಸ ಯಾವ ರೀತಿ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೇನೆ. ನಾನು ಮೊದಲು ಶಿರೋಭೇದ ಎಂದರೇನು ಅಂತ ನಿಮಗೆ ಸಂಚಿಕೆಯಲ್ಲಿ ಹಾಕಿದ್ದೇನೆ. ಆದರೂ ಕೂಡ ಇವತ್ತು ನಾನು ವಾಸದತ್ತ ಮಕ್ಕಳು, ಎಲ್ಲ ಮುದ್ದು ಮಕ್ಕಳ ಜೊತೆ ಎಲ್ಲರ ಪೇರೆಂಟ್ಸ್ ಹೇಳಿದ್ರು, ನಮ್ಮ ಮಕ್ಕಳ ಜೊತೆ ಶಿರೋಭೇದದ ಒಂದ್ಸರಿ ಹಾಕ್ರಿ, ಅವರು ನೋಡೋಣ ಹೇಗೆ ಮಾಡ್ತಾರ ಅನ್ನೋದನ್ನ ಹೇಳಿದ್ರು. ಹಾಗಾಗಿ ಮಕ್ಕಳ ಜೊತೆ ನಿಮಗೆ ಶಿರೋಭೇದದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹೇಗೆ ಮಾಡ್ತಾರ ಅನ್ನೋದನ್ನ ನೋಡೋಣ ಬನ್ನಿ.
ವಿಷ್ಣುಶಕ್ತಿ ಸಮರ್ಪಣೆ ಚಿತ್ರವರ್ಣಿ ಮಹೀತಲೆ ನಾಟ್ಯಂ ಕರಿಷ್ಯ ಭೂದೇವಿ ಪಾದಂ ಖ್ಯಾತಂ ಸಮಿಷ್ಯತೆ ದೇವತಾನಾಂ ಶಿರಸಸ್ತು ಗುರುನಾಮ್ಯಸ್ಯ ಸಸಿತ ವಕ್ಷತಾ ಶೇಷ ವಿಪ್ರಾಣಂ ಶೇಷಂ ನಿಯಮೋ ಭವೇತ್.
ವೀಕ್ಷಕರೇ, ಶಿರೋಭೇದ ಎಂದರೇನು ಅನ್ನೋದನ್ನ ನಿಮಗೆ ಈ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಶಿರೋಭೇದ ಎಂದರೇನು ಅಪ್ಪ ಅಂದ್ರೆ, ತಲೆಯ ಚಲನೆಯನ್ನು ನಾವು ಶಿರೋಭೇದ ಎನ್ನುತ್ತೇವೆ. ಇದರಲ್ಲಿ 9 ಪ್ರಕಾರಗಳಿವೆ. ಅದು ಯಾವ ರೀತಿ ಶ್ಲೋಕದೊಂದಿಗೆ ನಮ್ಮ ಮಕ್ಕಳ ಜೊತೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ, ಬನ್ನಿ. ನವವಿಧ ಶಿರೋಭೇದ ಲಕ್ಷಣೆ ಸಮ ಉದ್ವಾಹಿತ ಅಧೋಮುಖಂ ಮಾಲೋಲಿತಂ ದುತಂ ಕಂಪಿತಚ್ಚ ಪರಾರುತ್ತ ಉಕ್ಷಿಪ್ತ ಪರಿವಾಹಿತ ನವದ ಕದಿತಂ ಶೀರ್ಷಂ ನಾಟ್ಯಶಾಸ್ತ್ರ ವೀಕ್ಷಣೆ. ಎಷ್ಟವ ಶಿರೋಭೇದದಲ್ಲಿ?
9 ಪ್ರಕಾರಗಳು.
ಎಷ್ಟದವ್ರಿ?
9 ಪ್ರಕಾರಗಳು.
ಹೌದಾ? ಮೊದ್ಲೇದು ಯಾವುದು? ಸಮ. ಹೌದಾ? ಸಮ ನಾವು ಎಲ್ಲಿ ನೋಡ್ತೀವಿ? ನೇರವಾಗಿ. ಎಲ್ಲೆಲ್ಲಿ ಉಪಯೋಗ ಮಾಡ್ತೀವಿ ಸಮ? ನಾವು ಎಲ್ಲಿ ಉಪಯೋಗ ಮಾಡ್ತೀವಿ ಅಂದ್ರೆ, ನಮಸ್ಕಾರ ಮಾಡಿದಾಗ ನಾವ್ ಹೆಂಗ್ ನಿಂದಿರ್ತೀವ್ರಿ? ಸಮ. ಹೌದಿಲ್ಲ? ನಮಸ್ಕಾರ ಮಾಡಿದಾಗ ಹೆಂಗ್ ನಿಂದಿರ್ತೀವಿ? ತಟ್ಟಡು ಮಾಡ್ತೇವಿ, ಹೆಂಗ್ ನಿಂದಿರ್ತೀವಿ? ಹೌದಿಲ್ಲ? ಉಪಯೋಗ ಮಾಡ್ಕೋತೀವಿಲ್ಲ. ನೆಕ್ಸ್ಟ್ ಉದ್ವಾಹಿತ. ಉದ್ವಾಹಿತ ಯಾವಾಗ ನೋಡ್ತೀರಿ? ಮೇಲೆ ಸೂರ್ಯ ನೋಡ್ತೀವಿಲ್ಲ? ಇಲ್ಲ. ಮಾಲೋಲಿತ ಅಂದ್ರೆ ಈಗ ಒಂದು ದೃಶ್ಯ ಬರ್ತದ, ಈ ಸುಸ್ತಾಲತ್ತದ ಒಂದು ಈಗ ಹೇಳತ್ತಾರ ಮೂಕಾಭಿನಯ ಬಂದಾಗ ನೀವ್ ಹೆಂಗ್ ಮಾಡ್ತೀರಿ? ಆ ದೃಶ್ಯದೊಳಗ ಚಕ್ರ ಬಂದಾಗ ಕೃಷ್ಣ ಏನೋ ಹಿಂಗ್ ಏನೋ ಸನ್ನಿವೇಶ ಬರ್ತ, ಹಿಂಗ್ ತರ ಚಕ್ರ ಬಂದ್ ಏನೋ ಒಂದ್ ಅರ್ಥ, ಹೌದಾ? ಏನು ಸುಸ್ತಾದಾಗ ಒಂದು ದೃಶ್ಯ ಇರ್ತದ, ಮೂಕಾಭಿನಯ ಮಾಡ್ಬೇಕಂತಿರ್ತಾರೆ, ಹೌದಾ? ಆ ಮೂಕಾಭಿನಯ ಹೆಂಗ್ ಹೇಳ್ಬೇಕು? ಈ ತರ. ಈಗ ಅವ ಸುಸ್ತಾಗಿ ಬಿದ್ದಿರ್ತಾನ, ನಾವ್ ಮೂಕಾಭಿನಯ ಹೇಳ್ಬೇಕಾಗಿರ್ತದ. ಚಕ್ರ ಅಂದ್ರೆ ತಿಳ್ಕೊತಾನೆ, ಆ ತರ ತಿಳ್ಕೊಬೇಕಂತ, ಹೌದಾ? ದುತ್ತ ಇದೇನು? ವೆರಿ ಗುಡ್. ನಾಟಡು ಮಾಡ್ತೀವಿ, ನಾವೇನ್ ಮಾಡ್ತೀವಿ?
ನೋಡ್ತೀವಿ.
ಆ ಕಡೆ ಈ ಕಡೆ ನೋಡ್ತೀವಿ ಇಲ್ಲ? ದುತ್ತ. ಇದಕ್ಕೇನಂತೀವಿ? ನಾಟಡವು ಮಾಡ್ತೀವಿ. ನಾಟಡು ಮಾಡ್ತೀವಿ, ಏನ್ ಮಾಡ್ತೀವಿ ನಾವು? ದುತ್ತ. ನೆಕ್ಸ್ಟ್ ಒಂದು ಕಂಪಿತಚ್ಚ. ಕಂಪಿತಚ್ಚ ಯಾವಾಗ ನೋಡ್ತೀವಿ? ಮ್ಯಾಲಿಂದ ಹಿಂಗ್ ಈ ತರ ನೋಡ್ತೀವಿಲ್ಲ, ಕೆಳಗ್ ಏನನ ಬಿದ್ದಾಗ, ಹೌದಾ? ಮ್ಯಾಲಿಂದ ಹಿಂಗ್ ಮೌಷಿಕವಾನ್ ಮ್ಯಾಲಿಂದ ಏನ್ ಮಾಡ್ತೀವಿ? ಏನನ ಹಿಂಗ್ ತೆಳಗ್ ಹಿಂಗ್ ತಗೋಬೇಕಂದಾಗ, ಮ್ಯಾಲಿಂದ ಈ ತರ ಕೆಳಗ್ ತಗೋಬೇಕಾದಾಗ, ಹೋಗ್ತಾ ಸುಂದರ. ಮ್ಯಾಲಿಂದ ಹಿಂಗ್ ತೆಳಗ್ ತಗೋತೀವಿಲ್ಲ, ಏನನ ಹಿಂಗ್ ಬಿದ್ದಿರ್ತದ, ಏನನ ಮಾಡ್ತೀವಿ ಮ್ಯಾಲ್. ಕಂಪಿತಚ್ಚ. ಕಂಪಿತಚ್ಚ ಅಂದಾಗ ಮೇಲಿಂದ ಕೆಳಗ್ ನೋಡೋದು, ಹೌದಾ? ಮೇಲಿಂದ ಹಿಂಗ್ ದೊಡ್ಡ ರಾಜ್ಕುಮಾರ್ ಬಂದಿರ್ತಾನ, ಅವನಿಗೆ ಹೆಂಗ ಯಾರೋ ನೋಡಿದ್ರೆ ಮ್ಯಾಲಿಂದ ಕೆಳಗ್ ನೋಡಲ್ಲ, ಹಿಂಗ ನೋಡ್ತಿರಿಲ್ಲ? ಯಾರನ್ನ ಹಿಂಗ್ ರೆಡಿ ಆಗಿರ್ತಾರೆ, ಹಿಂಗ್ ನೋಡ್ತೀರಿ, ಮ್ಯಾಲಿಂದ ಕೆಳಗ್ ನೋಡ್ತಿರಲ್ಲ? ಏನನ ಇದ್ ಮಾಡಿದ್ರೆ ಮ್ಯಾಲಿಂದ ಏ ನೋಡ್ರಿ ಹಂಗ್ ಮಾಡತ್ ಹಂಗ ನೋಡ್ರಿ ಮ್ಯಾಲಿಂದ ಹಿಂಗ ನೋಡ್ತೀವಿಲ್ಲ? ಕಂಪಿತ. ಮತ್ತ ಆಮೇಲೆ ಪರಾವೃತ್ತ. ಪರಾವೃತ್ತ ಅಂದಾಗ ಈ ಸೈಡ್ ನೋಡ್ತೀವಿಲ್ಲ, ಪರಾವೃತ್ತ. ಪರತ್ ಬೇಡ ಬೇಡ ಅಂತ ಹೆಂಗಂತೀವಿ? ಬೇಡ ಬೇಡ, ಹೌದಾ? ಶಟ್ಕೊಂಬ ಹಿಂಗ್ ಮಾಡ್ತೀವಿ, ಹೌದಿಲ್ಲ? ಪರಾವೃತ್ತ, ಹೌದಾ? ಇದಕ್ಕೇನಂತೀವಿ? ಪರಾವೃತ್ತ. ಬೇಡ ಈ ತರ ಮಾಡೋದು. ಸನ್ನೆ ಇದ್ರೊಳಗ ನಾವ್ ಯಾವ್ಯಾವ ಹಾಡುಗಳಲ್ಲಿ ಉಪಯೋಗಿಸ್ತೀವಿ ಮತ್ತು ಹಾಡುಗಳಲ್ಲಿ ಉಪಯೋಗಿಸ್ತೀವಿ, ಹೌದಿಲ್ಲ? ಪರಾವೃತ್ತ. ಉಕ್ಷಿಪ್ತ. ಉಕ್ಷಿಪ್ತ ಅಂದ್ರೆ
ಮ್ಯಾಲ ಏನಾರ ಹಾರ್ಲಕತ್ತಿದ್ರ ನೋಡ್ತೀವ್ರಿ ಮ್ಯಾಮ್.
ಚಿಂತೆ ಮಾಡ್ತೀರಿ. ಏನ್ ಚಿಂತೆ ಮಾಡ್ತೀರಿ? ಚಿಂತೆ ಹೆಂಗ್ ಮಾಡ್ತೀರಿ? ಆಮೇಲೆ ಯಾರನ್ನ ಏನನ್ನ ಮಾಡಿದ್ರ ಏನೋ ಮಾಡ್ಯಾರಲ್ಲ, ಚಿಂತೆ ಮಾಡೋದು, ಮೇಲೆ ನೋಡುದು, ಈ ತರ ಚಿಂತೆ ಮಾಡೋದು, ಹೌದಾ?
ಕ್ವಶನ್ ಕೇಳಿದಾಗ ಆನ್ಸರ್.
ಚಿಂತೆ ಮಾಡ್ತೀವಿ. ಯಾವುದೇ ಒಂದು ಸಾಂಗ್ ಇರ್ಲಿ, ಏನೇ ಇರ್ಲಿ, ನಾವು ಇದಕ್ಕೇನಂತೀವಿ? ಉಕ್ಷಿಪ್ತ. ಪರಿವಾಹಿತ ಅಂದಾಗ
ನನ್ನದು.
ಬೇಕು, ಬೇಕು.
ಬೇಕು. ಕೃಷ್ಣ, ಬೆಣ್ಣೆ ಬೇಕಾ? ಬೇಕು. ಬೇಡ ಅಂತಾರೇನ್? ಬೇಕು, ಬೇಕು, ಬೇಡ, ಪರಾವೃತ್ತ. ಓಕೆನಾ? ಅರ್ಥ ಆಯ್ತು? ಮತ್ತೊಂದ್ಸಲ ಹೇಳೋಣ, ಹೇಳೋಣ. ಯಾವ್ದ್ಯಾವ್ದು ಮಾಡಿದ್ರಿ? ಸಮ, ಉದ್ವಾಹಿತ, ಅಧೋಮುಖ, ಮಾಲೋಲಿತಂ, ದುತ್ತಂ, ಕಂಪಿತಕ್ಷ, ಪರಾವೃತ್ತ, ಉಕ್ಷಿಪ್ತ, ಪರಿವಾಹಿತ. ನೋಡಿದ್ರಲ್ಲ ವೀಕ್ಷಕರೇ, ಶಿರೋಭೇದ ಯಾವ ರೀತಿ ಮಾಡಿದ್ರಂತ ನಮ್ಮ ಮುದ್ದು ಮಕ್ಕಳು ನಿಮ್ಗೆ ತಿಳಿಸ್ಕೊಟ್ಟಿದ್ರು. ಈ ಸಂಚಿಕೆ ನಿಮ್ಗೆ ಇಷ್ಟ ಆದಲ್ಲಿ ಎಲ್ಲ ಕಡೆ ಶೇರ್ ಮಾಡಿ, ಒಂದು 5 ನಿಮಿಷ ಕೊಟ್ಟು, ಟೈಮ್ ಕೊಟ್ಟು ನೋಡಿ. Shravani Bharatanatyam ಅನ್ನೋದು ನಿಮ್ಗೆ ಸಬ್ಸ್ಕ್ರೈಬ್ ಮಾಡಿ ಟೈಪ್ ಮಾಡಿದ್ರೆ ನಮ್ಮ ಚಾನಲ್ ನಿಮ್ಗೆ ಬರುತ್ತೆ. ಎಲ್ಲ ಕಡೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಂತ ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಹೃದಯಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ.